ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗದಗ ಜಿಲ್ಲಾ ಶಾಖೆಯ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗದಗ ಜಿಲ್ಲಾ ಶಾಖೆಯ ಅಧ್ಯಕ್ಷ ಸ್ಥಾನಕ್ಕೆ ರವಿ ಯಲ್ಗುಂಜೀಕರ ಅವರು ಗುರುವಾರ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ V M Hiremath, B F Pujar, K F Halyal, S N Ballari, Prakash Bommanahalli, Hashim Sab Tahsildar, S R Bandi, Mangalagudda, G D Havalad ಹಾಗೂ ನೌಕರ ಸಂಘದ ನಿರ್ದೇಶಕರು, ಶಿಕ್ಷಕರ ಸಂಘದ ನಿರ್ದೇಶಕರು, ಗದಗ ಜಿಲ್ಲೆಯ ನೌಕರ ಬಾಂಧವರು, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಳೆದ ಎರಡು ಅವಧಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಏನು ವಿಜಯದ ಸಂಕೇತದ ಪ್ರಥಮ ಹಂತದ ಏನು ನಾಮಪತ್ರ ಸಲ್ಲಿಸುವಂತ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರ ಮೂರನೇ ಅವಧಿಯ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಅವಧಿಗೆ ಅವ್ರನ್ನ ಗೆಲ್ಲಿಸೋದಕ್ಕೆ ನಾವೆಲ್ಲ ಇಲ್ಲಿದ್ದವರು ಸಾಕ್ಷೀಕರಿಸ್ತಿದ್ದೇವೆ. ಹೀಗಾಗಿ ಈ ಮೂರನೇ ಅವಧಿಯ ಒಂದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡು ಈ ಜಿಲ್ಲೆಯ ನೌಕರರ ಹಿತಾಸಕ್ತಿಯನ್ನ ಕಾಯುವಲ್ಲಿ ಅವ್ರ ಹೆಚ್ಚಿನ ಒಂದು ಪಾತ್ರವನ್ನ ವಹಿಸಲಿದ್ದಾರೆ ಅನ್ನುವಂಥ ಒಂದು ಸಂದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ಉದ್ದೇಶಿಸಿ ನಾನು ಹೇಳೋದಿಷ್ಟೇ, ಸರ್ಕಾರಿ ನೌಕರರ ಸಂಘಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಐತಿ. ಆ ಹಿನ್ನೆಲೆಯೊಳಗ ಈ ಒಂದು ಹಂತದೊಳಗ ಒಬ್ಬ ವ್ಯಕ್ತಿ ಒಂದೊಂದು ಬಾರಿ ಅಧ್ಯಕ್ಷ ಆಗಿ ಎರಡನೇ ಬಾರಿ ಆಗೋದು ಬಹಳ ಕಷ್ಟದ ಕಾಲ. ಆದ್ರೆ ಅಂಥದ್ರಲ್ಲಿ ಎರಡು ಬಾರಿ ಅಧ್ಯಕ್ಷರಾಗಿ ಮೂರನೇ ಬಾರಿ ಕೂಡ ಅಧ್ಯಕ್ಷರಾಗಿ ಅವರು ಕೆಲಸ ನಿರ್ವಹಿಸ್ತಾರ ಅನ್ನುತ್ತ ಅದರ ಅದರ ಹಿಂದಿನ ಅವ್ರದ್ದೊಂದು ಶಕ್ತಿ ಅನ್ನುವಂಥದ್ದನ್ನ ಆತ್ಮೀಯರೇ ಒಂದು ತಿಳ್ಕೊಬೇಕು. ಕೆಲವರಿಗೆ ಯೋಗ ಮತ್ತು ಯೋಗ್ಯತೆಗಳು ಇರ್ಬೇಕಂತ, ಒಂದೊಂದ್ಸಲ ಕೆಲವ್ರಿಗೆ ಯೋಗ ಇದ್ರೂ ಕೂಡ ಯೋಗ್ಯತೆ ಇರುದಿಲ್ಲ, ಒಮ್ಮೆ ಯೋಗ್ಯತೆ ಇದ್ರೆ ಯೋಗ ಇರುದಿಲ್ಲ. ಅವ್ರಿಗೆ ಯೋಗ ಮತ್ತು ಯೋಗ್ಯತೆಗಳು ಎರಡೂ ಕೂಡ ಕೂಡಿ ಬಂದಿದ್ರಿಂದ ಮೂರನೇ ಅವಧಿಗೆ ಅವ್ರ ಅಧ್ಯಕ್ಷರಾಗಿ ಆಗೋದಕ್ಕ ನೀವೆಲ್ಲ ಸಾಕ್ಷೀಕರಿಸಿದ್ದೀರಿ. ಆ ಹಿನ್ನೆಲೆಯೊಳಗ ಈ ಒಂದು ಗೆಲುವಿನ ಸಂದರ್ಭದಲ್ಲಿ ನಿಮ್ಮೆಲ್ಲರ ಉಪಸ್ಥಿತಿ ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳಿ ಈ ಸಾರಿ ಮತ್ತೊಂದು ಸಾರಿ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಅಭಿನಂದನಾರ್ಹ ಅಂತಕ್ಕಂಥ ಮಾತನ್ನ ನಾನು ಪ್ರಪ್ರಥಮದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನನಗೆ ಗೊತ್ತು, ನಾನು ಸುಮಾರು ಮೂರು ದಶಕಗಳಿಂದ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂತ ಬಂದಿರೋನು. ನನಗೆ ಗೊತ್ತು, ಈಗಾಗಲೇ ಸಹೋದರ ಏನು ಪ್ರೌಢಶಾಲೆ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ವಿ ಆರ್ ಪೂಜಾರರು ಮಾತನಾಡ್ತಾ ಹೇಳಿದ್ರು, ಒಂದು ಕಾಲಘಟ್ಟದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳು ಸಾಲಿಗೆ ನಾವು ಹೋದ್ರೆ ಇಲ್ಲಿರ್ತಕ್ಕಂಥ ಇದೆಲ್ಲವೂ ಸ್ಲಮ್ ಆಗಿತ್ತು. ಇದು ಯಾರ್ಯಾರೋ ಕಬ್ಜಾ ಮಾಡ್ಕೊಂಡಿದ್ರು, ಯಾರ್ಯಾರೋ ಗುಡಿಸಲು ಹಾಕೊಂಡಿದ್ರು, ಹೋಟ್ಲ್ ಇಟ್ಕೊಂಡಿದ್ರು. ಇದು ಸೂರ್ಯ ಚಂದ್ರ ಇರೋವರೆಗೂ ಈ ಜಾಗ ನಮ್ದಾನಷ್ಟು ಮಟ್ಟಿಗೆ ಅವರೆಲ್ಲ ಅತಿಕ್ರಮಣ ಮಾಡ್ಕೊಂಡಿದ್ರು. ಆದ್ರೆ ಅವತ್ತು ಕಾಲದಲ್ಲಿ ಪ್ರೇಮನಾಥ್ ಗರಗ್ ಅಧ್ಯಕ್ಷರು ಜೊತೆಗೆ ನಾವೆಲ್ಲರೇ ಸೇರ್ಕೊಂಡು ಸನ್ಮಾನ್ಯ ಇವತ್ತಿನ ಏನಿವತ್ತು ಭಾವಿ ಅನ್ನೋದಕ್ಕಿಂತಲೂ ಈಗ ಇದೆಲ್ಲ ನೋಡ್ತಾ ಇದ್ರೆ ಭವಿಷ್ಯ ಈಗ ಆಲ್ರೆಡಿ ತಾವೆಲ್ಲ ಬರೆದು ಬಿಟ್ಟಿರ ಅಂತಕ್ಕಂಥ ಮಾತು. ಗುಂಜಿಕರು ಕೂಡ ಅವತ್ತು ನಮ್ಮ ಜೊತೆಗಿದ್ರು. ನಾವೆಲ್ಲ ಕೂಡ್ಕೊಂಡು ಯಾರೋ ಕಪ್ಪಿ ಮುಷ್ಟಿಯಲ್ಲಿದ್ದಂತ ಈ ಜಾಗವನ್ನ ನಾವೆಲ್ಲ ವಾಪಸ್ ಪಡ್ಕೊಂಡ್ವಿ, ನಮ್ಮ ಸಂಘದ ಹೆಸರಲ್ಲಿ ಮಾಡ್ಕೊಂಡ್ವಿ. ಪ್ರಪ್ರಥಮ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಗದಗ ಜಿಲ್ಲೆ ಆದ್ಮೇಲೆ ಪ್ರಥಮ ಜಿಲ್ಲಾಧಿಕಾರಿ ಆಗಿದ್ದಂತ ಸನ್ಮಾನ್ಯ ರಾಜ್ಕುಮಾರ್ ಖತ್ರಿ ಅವರಿದ್ರು ಆ ಸಂದರ್ಭದಲ್ಲಿ. ಅವರು ಮನವೊಲಿಸ್ಕೊಂಡು ಈ ಜಾಗವನ್ನ ನಾವೆಲ್ಲ ನಾವೆಲ್ಲ ಪಡ್ಕೊಂಡವ್ರಿ. ಹಾಗಾಗಿ ಇವತ್ತು ಭವ್ಯವಾಗಿರ್ತಕ್ಕಂಥ ಈ ಈ ಭವನ ಆಗ್ಯದ. ಜೊತೆಗೆ ನಡೆದಾಡುವ ದೇವರು ಡಾಕ್ಟರ್ ಪಂಡಿತ್ ಪುಟ್ಟರಾಜಪ್ಪನವರು ಕೂಡ ಅಲ್ಲಿ ಬಂದು ನೆಲೆಸ್ಯಾರ ಅಂತಕ್ಕಂಥದ್ದು ಬೇರೆ ಹೇಳ್ಬೇಕಾಗಿಲ್ಲ. ಇಂಥ ಒಬ್ಬ ಧೀಮಂತ ನಾಯಕನ ಪಡ್ಕೊಂಡಿರ್ತಕ್ಕಂಥ ಈ ಭಾಗದ ಸರ್ಕಾರಿ ನೌಕರದಾರರು ಧನ್ಯರಂತಕ್ಕಂಥ ಮಾತನ್ನ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಈಗ ನಾವೆಲ್ಲ ಬರ್ತಾ ನೋಡಿದ್ವಿ, ಪುಣ್ಯಮಠ ಅವ್ರು ನಾವು ಮಾತಾಡ್ತಾ ಬಂದ್ವಿ. ಇದೆಲ್ಲ ನೋಡ್ತಾ ಇದ್ರ, ಈ ಫ್ಲೆಕ್ಸ್ ಗಳನ್ನ ನೋಡ್ತಾ ಇದ್ರೆ, ಇಲ್ಲಿರ್ತಕ್ಕಂಥ ವಾತಾವರಣ ನೋಡ್ತಾ ಇದ್ರೆ ವಿಜಯ ವಿಜಯ ಈಗ ಆಲ್ರೆಡಿ ತಾವೆಲ್ಲ ಬರೆದು ಬಿಟ್ಟಿರೋ ಆಗ್ಯದ ಅಂತಕ್ಕಂಥ ಮಾತನ್ನ ಈ ಮತ್ತೊಮ್ಮೆ ನಾನು ಪುನರುಚ್ಚರಿಸುತ್ತಾ ಸನ್ಮಾನ್ಯ ಮಾತಾಡ್ತಾ ಹೇಳಿದ್ರು, ಏಳನೇ ವೇತನ ಆಯೋಗ ಇವತ್ತು ಏನಾದ್ರು ಜಾರಿ ಆಗತ್ತೆ ಅನ್ನೋದಾದ್ರೆ ಮೊದಲಿಂದಲೂ ಗದಗ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ನೌಕರ ಸಂಘಟನೆ ಮತ್ತು ಶಿಕ್ಷಕ ಸಂಘಟನೆ ಒಂದು ಇತಿಹಾಸದ. ಯಾವಾಗಲೂ ಸಹಿತ ಇವತ್ತು ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಸರ್ಕಾರಕ್ಕೆ ನಾವು ಏನಾದ್ರೂ ಮನವಿ ಕೊಡ್ತೀವಿ ಅನ್ನೋದಾದ್ರೆ ಅದು ಗದಗದಲ್ಲೇ ತಯಾರಾಗತ್ತ. ಗದಗನ ವಿಚಾರಗಳು, ಇಲ್ಲಿರ್ತಕ್ಕಂಥ ನಾಯಕರುಗಳ ಏನು ವಿಚಾರಗಳಿದಾವಲ್ಲ, ಆ ವಿಚಾರಗಳಲ್ಲೇ ಅವು ಆ ಮನವಿಯಲ್ಲಿ ಅಡಕವಾಗ್ತಾ ಇದ್ವು ಅಂತಕ್ಕಂಥದ್ದು ಮತ್ತೊಮ್ಮೆ ಹೊಸದಾಗಿರ್ತಕ್ಕಂಥ ನೌಕರ ಬಂಧುಗಳಿಗೆ ನಾನು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಅಂತ ಒಬ್ಬ ನಾಯಕ ಏಳನೇ ವೇತನ ಆಯೋಗ ಅಂತ ಆಗುವಂತ ಆ ಸಂದರ್ಭದಲ್ಲಿ ಕೂಡ ಅವರೊಂದು ಸಲಹೆಗಳನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ಷಡಾಕ್ಷರವರು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯವನ್ನ ನಮ್ಮ ಪೂಜಾರವರು ಹೇಳಿದ್ರು. ಕೂಡ ಇದು ಕೆಳಂತ ಅಷ್ಟೇ ಇತ್ತು. ಇವತ್ತು ಈ ಕಟ್ಟಡದ ವಿಸ್ತೀರ್ಣ ಮಾಡಿ ವಿಸ್ತೀರ್ಣ ಮಾಡಿ ನೌಕರರಿಗೆ, ನೌಕರ ಬಂಧುಗಳಿಗೆ ಅನುಕೂಲ ಆಗೋ ರೀತಿಯೊಳಗ ಕಡಿಮೆ ವೆಚ್ಚದಲ್ಲಿ ಇದಕ್ಕೆ ಒಂದು ಬಾಡಿಗೆಯನ್ನ ನಿಗದಿ ಮಾಡಿ ಜೊತೆಗೆ ಎಷ್ಟು ಭವ್ಯವಾಗಿರ್ತಕ್ಕಂಥ ವಿಸ್ತೀರ್ಣ ಕಟ್ಟಡ ಕೂಡ ಮಾಡಿದ್ರು. ಸ್ವಾರ್ಥ ರಹಿತವಾಗಿ ಇವತ್ತು ಮಾಡಿರ್ತಕ್ಕಂಥದ್ದು ನಾವತ್ತು ನೋಡ್ತಾ ನಮ್ಮ ಕಣ್ಣೆದುರು ಕಾಣ್ತಾ ಇದೆ. ಹಾಗಾಗಿ ಇನ್ನ ಕೆಲವೇ ದಿನಗಳಲ್ಲಿ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಅವ್ರ ನಿವೃತ್ತಿ ಹಿಂಗಾಗ್ಬೇಕಲ್ಲ, ಇಡೀ ಸಮಸ್ತ ನೌಕರದಾರರು ನಾವೆಲ್ಲರೂ ಏನ್ ಅವ್ರಿಗೆ ರಿಟೈರ್ಮೆಂಟ್ ಒಂದು ಗಿಫ್ಟ್ ಕೊಡ್ಲಿಕ್ಕೆ ನಾವೆಲ್ಲ ಮನಸ್ಸು ಮಾಡ್ಬೇಕು ಅನ್ನೋದಾದ್ರೆ ಮನಸ್ಸು ಮಾಡ್ಬೇಕು ಅನ್ನೋದಾದ್ರೆ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ, ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರಿಗೆ ನಾವೆಲ್ಲರೂ ಅಡ್ವಾನ್ಸ್ ಆಗಿ ಒಂದು ಕೊಡುಗೆಯನ್ನು ಕೊಟ್ರೆ ನಿಜವಾಗ್ಲೂ ಇಷ್ಟು ವರ್ಷ ದುಡಿದು ಕೂಡ ಸಾರ್ಥಕ ಆಗ್ತದ್ರಿ.
ಹೆಚ್ಚು ಹೇಳೋದಿಲ್ಲ. ಈಗ ನಾನು ಹೇಳೋದು ಇಷ್ಟ, ನಾವೇನು ಹೇಳ್ತೀವಿ ನಮ್ಮ ಕೆಲಸಗಳನ್ನು ಆ ಥರ ಮಾಡಿ ತೋರಿಸೀವಿ. ಐದನೇ ವೇತನ ಆಯೋಗ ಆಗಿರ್ಬೋದು, ಆರನೇ ವೇತನ ಆಯೋಗ ಆಗಿರ್ಬೋದು, ಏಳನೇ ವೇತನ ಆಯೋಗ ಆಗಿರ್ಬೋದು, ಎಲ್ಲ ವೇತನ ಸಮಯ ಆಯೋಗಗಳಾಗುವಾಗ ರಾಜ್ಯಾಧ್ಯಕ್ಷರ ಜೊತೆಗೆ ಪ್ರತಿ ರಾಜ್ಯಾಧ್ಯಕ್ಷರಿಗೆ ನಾನಿದ್ದೆ. ಅವ್ರ ಜೊತೆಗೆ ಸಂಪರ್ಕದಾಗಿದ್ದುಕೊಂಡು ಪ್ರತಿ ಕೆಲಸದೊಳಗೂ ನಾ ಮಾಡೀನಿ. ಇಡೀ ರಾಜ್ಯದೊಳಗೆ ಗದಗ ಜಿಲ್ಲೆ ಶಾಖೆಯನ್ನು ನಾವು ಮಾದರಿ ಶಾಖೆಯನ್ನಾಗಿ ಮಾಡಿದ್ದಕ್ಕೆ ಆ ಬಂದಂಥ ಅತಿಥಿಗಳಾಗಿ ಬಂದಂಥ ರಾಜ್ಯಾಧ್ಯಕ್ಷರೇ ನಿಮಗೆ ಉತ್ತರ ಹೇಳ್ಯಾರ. ನಾ ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ನಮ್ಮನ್ನು ನಾವು ಕೊಂಡಾಡೋದಿಲ್ಲ. ನಾವು ಮಾಡಿದ ಕೆಲಸಗಳು ನಿಮ್ಮ ಹತ್ರ ಅದಾವ. ಈಗ ಏಳನೇ ವೇತನ ತಗೊಳ್ಳುವಾಗ ಕೂಡ ಸಾಕಷ್ಟು ಶ್ರಮ ವಹಿಸಿದ್ವಿ. ಸರ್ಕಾರ ಯಾವ ಪರಿಸ್ಥಿತಿ ಒಳಗಿತ್ತಂತಂದ್ರೆ ಆರ್ಥಿಕ ಪರಿಸ್ಥಿತಿ ದುರ್ಗಮವಾಗಿ ಸರ್ಕಾರದ ಪರಿಸ್ಥಿತಿ ಏಳನೇ ವೇತನ ಕೊಡೋ ಪರಿಸ್ಥಿತಿ ಒಳಗೆ ಇರಲಿಲ್ಲ. ಯಾಕಂದ್ರೆ ಗ್ಯಾರಂಟಿಗಳನ್ನು ಅವ್ರು ಅನೌನ್ಸ್ ಮಾಡಿದ ನಂತರ ನೌಕರರಿಗೆ ಏಳನೇ ವೇತನ ಕೊಡೋದು ನಾವು ಕಲ್ಪನೆಯನ್ನು ಮಾಡ್ಕೊಳಕ್ ಸಾಧ್ಯ ಇದ್ದಿಲ್ಲ. ಅಂತ ಒಂದು ಭಾಳ ದುರ್ಗಮ ಒಂದ ಟೈಮ್ನೊಳಗ ಅತಿ ವಿಚಾರ ಮಾಡಿ ನಾವು ಮುಷ್ಕರಕ್ಕೆ ಇಳೀಲೋ ಬ್ಯಾಡೋ ಅಂತೇಳಿ ಅಂತ ವ್ಯವಸ್ಥೆ ಒಳಗ ನಮ್ಮ ಮುಷ್ಕರಗಳಿದ್ರೆ ಏನಾಗುತ್ತೋ ಏನೋ ಭಯದ ವಾತಾವರಣದೊಳಗ ನಾವು ಮುಷ್ಕರ ಕರೆ ನೀಡಿದ್ವಿ. ಮುಷ್ಕರ ಕೂಡ ಯಶಸ್ವಿ ಆಯಿತು. ಯಶಸ್ವಿಯಾಗಿ ಇವತ್ತು ಸೆವೆಂತ್ ಪೇ ಕಮಿಷನ್ ನಾವೆಲ್ಲ ತಗೋತಾ ಇದ್ದೀವಿ. ಯಾಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಂದ್ರೆ ನೂರು ನೂರ ಮೂರು ವರ್ಷಗಳ ಇತಿಹಾಸ ಇರುವಂತ ಸಂಘ ಇದು, ಮಾತೃ ಸಂಘ. ಎಲ್ಲ ಇಲಾಖೆಗಳಿಗೆ ಒಂದು ಮಾತೃ ಸಂಘ. ಇದರ ಶಕ್ತಿನ ಆ ಥರ ಐತೆ. ಈ ಶಕ್ತಿಯನ್ನ ನಾವು ಬಳಸಿಕೊಂಡು ಇವತ್ತೇನು ವಿಶೇಷವಾಗಿ ಎಲ್ಲ ಇಲಾಖೆಗಳಿಂದ ನನ್ನನ್ನ ಆಶೀರ್ವಾದ ಮಾಡಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ನಿಮ್ಮ ಆಶೀರ್ವಾದ ಫಲದಿಂದ ಈಗ ನಮ್ಮ ಎಸ್ ಎನ್ ಬಳ್ಳಾರಿ ಸರ್ ಆಶೀರ್ವಾದ ಮಾಡ್ದಂಗ ನನ್ನ ಈ ಈ ಒಂದು ಮೂರನೇ ಅವಧಿಗೆ ತಾವು ಅವಿರೋಧವಾಗಿ ಆಯ್ಕೆ ಮಾಡ್ತೀರಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲ ಕಳಕಳಿ ಮುಖ ಮುಖಾಂತರ ನಾ ಕೇಳ್ಕೊಳ್ತಾ ಇವತ್ತಿನ ನಾಮಿನೇಷನ್ ಕಾರ್ಯಕ್ರಮದಾಗ ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಈ ನಾಮಿನೇಷನ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಒಳಗೆ ನಾಮಿನೇಷನ್ ಕೊಟ್ಟ ನಂತರ ಅಲ್ಪೋಪಹಾರ ಮಾಡ್ಕೊಂಡು ನಾವು ಇಲ್ಲಿಂದ ನಿರ್ಗಮಿಸೋಣ ಅಂತ ಹೇಳ್ತಾ ಇವತ್ತು ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಏನೇ ಸಮಸ್ಯೆಗಳಿದ್ರು ಕೂಡ ಕುಂತು ಮಾತಾಡೋಣಂತ, ಯಾರೂ ಇದಕ್ಕೆ ಇಪ್ಪತ್ತೇಳರವರೆಗೆ ಕಾಯೋದು ಬೇಡ. ಒಂದು ಸಭೆಯನ್ನು ಕರೆದು ಹಿರಿಯರ ಮಧ್ಯೆ ಯಾರದ ಮನಸ್ಸುಗಳನ್ನು ನಾನು ಘಾಸಿ ಮಾಡೋಕ್ಕಿಲ್ಲ. ನಾನು ಈ ಈ ಇಲೆಕ್ಷನ್ದೊಳಗೆ ಎಲ್ಲ ಇಲಾಖೆಗಳನ್ನು ಅವಿರೋಧ ಮಾಡ್ಬೇಕಂತಿತ್ತು. ಆದ್ರೆ ಪ್ರೈಮರಿ ಮತ್ತು ಹೈಸ್ಕೂಲ್ ಎರಡು ಚುನಾವಣೆಗಳಾದವು. ಅದರ ನಂತರ ಮತ್ತೀಗ ಒಂದು ಇಬ್ಬರು ನಾಮಪತ್ರ ಕೊಟ್ಟರನ್ನು ನನಗೆ ಕಂಡು ಬಂದೈತಿ. ಅದನ್ನು ಕೂಡ ಹಿರಿಯರ ಮಧ್ಯೆ ನಾನು ಬಗು ಸರಿ ಮಾಡಲಿಕ್ಕೆ ನಾವು ತ ಸದಾ ಸಿದ್ಧರಾಗಿವಿ, ಅದನ್ನು ಮಾಡ್ಕೊಂತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನನಗೆ ನನ್ನ ನಿವೃತ್ತಿ ತನಕ ಇರಲಿ. ನಿವೃತ್ತಿವರೆಗೂ ನಿಮ್ಮ ಸಲಹೆ ಸೂಚನೆಗಳನ್ನು ನನ್ನ ಪಾಲಿಸಿಕೊಂಡು ನಮ್ಮ ಗದಗ ಜಿಲ್ಲಾ ನೌಕರ ಸಂಘವನ್ನು ಸಶಕ್ತ ಸಂಘವನ್ನಾಗಿ ಮಾಡಿ ಒಂದು ಅದ್ಭುತವಾಗಿ ಇದಕ್ಕೆ ಮುಂದಿನ ಏನು ನಮ್ಮ ಸಂಘಟನೆ ಗಟ್ಟಿ ಮಾಡೋಣ ಅಂತೇಳಿ ಹೇಳ್ತಾ, ನೀವೆಲ್ಲ ಗಟ್ಟಿ ಆದ್ರೆ ನಾವು ಗಟ್ಟಿ ಆದಂಗೆ. ಯಾಕಂದ್ರೆ ಇದ್ರೊಳಗೆ ಭಾಳ ಮಂದಿಗೆ ಆಸಕ್ತಿ ಇರುವುದಿಲ್ಲ. ನಾನು ಎಷ್ಟೋ ಸಲ ಇಲಾಖೆಗಳಿಂದ ನೀವು ಮತದಾರ ಪಟ್ಟಿ ತೊಗೊಳಕ್ಕೆ ಹೋದಾಗ ಯಾರೂ ಆಸಕ್ತಿಯಿಂದ ಕೊಡ್ತಾ ಇಲ್ಲ. ನಾ ದಯವಿಟ್ಟು ಹೇಳ್ತೀನಿ, ನಮಗೆ ಸರ್ಕಾರಿ ನೌಕರರಿಗೆ ಸಾಕಷ್ಟು ಸಮಸ್ಯೆಗಳಿರ್ತಾವೆ. ಆ ಸಮಸ್ಯೆಗಳನ್ನು ನಾವು ಎದೆಗಾರಿಕೆಯಿಂದ ಮುನ್ನುಗ್ಗಬೇಕಪ್ಪ ಅಂತಂದ್ರೆ ಸಂಘಟನೆಯೊಳಗೆ ನಾವು ಆಸಕ್ತಿಯಿಂದ ಬರ್ಬೇಕಾಗತ್ತೆ. ಸಂಘಟನೆ ನಮ್ಮ ಉಳಿಸುತ್ತೆ. ಎಷ್ಟೋ ಸಮಸ್ಯೆಗಳನ್ನು ನಾನು, ಎಸ್ ಎನ್ ಬಳ್ಳಾರಿ ಸರ್, ನಮ್ಮ ಬಿ ಎಫ್ ಪೂಜಾರ್ ಆಗಿರ್ಬೋದು, ತಳವಾರ್ ಅವರಾಗಿರ್ಬೋದು, ವಿ ಎಂ ಹಿರೇಮಠ ಆಗಿರ್ಬೋದು, ನಾವು ಸಾಕಷ್ಟು ಹೋರಾಟಗಳ ಮುಖಾಂತರ ಒಂದೊಂದು ಸಲ ನಾವು ಮುಷ್ಕರಕ್ಕೆ ಕೈ ಕೊಟ್ಟಾಗ ಮಂಜೇಗೌಡ ರಾಜ್ಯಾಧ್ಯಕ್ಷ ಇದ್ದಾಗ ನರಗುಂದೊಳಗೆ ಸಾವಿರಾರು ಜನ ಸೇರಿಸಿ ರ್ಯಾಲಿ ಮಾಡಿದ ಉದಾಹರಣೆಗಳದಾವ. ಗದಗ್ನೊಳಗೆ ಮುಷ್ಕರ ಮಾಡಿದಾಗ ಪ್ರಸನ್ನ ಕುಮಾರ್ ಸಾಹೇಬ್ರಂದ್ರು ಎಲ್ಲ ಪೂರ್ತಿ ಇಡೀ ಜಿಲ್ಲಾ ಆಡಳಿತ ಬಂದ್ ಮಾಡಿಸಿ ಮುಷ್ಕರ ಮಾಡಿದ ಉದಾಹರಣೆಗಳದಾವ. ಐದಾರು ಸಾವಿರ ನೌಕರದಾರನ್ನ ಒಂದೇ ಸಲ ಸೇರಿಸಿ ಮುಷ್ಕರ ಮಾಡಿ ನಾವು ಯಶಸ್ವಿಯಾಗೀವಿ. ಆ ಕಾರಣಕ್ಕಾಗಿ ಗದಗ ಜಿಲ್ಲೆ ಮಾದರಿ ಐತಿ. ಇಲ್ಲಿ ಏನಾರು ನಾವು ಕರೆ ಕೊಟ್ವಿ ಅಂತಂದ್ರೆ ಎಲ್ಲರೂ ಒಮ್ಮತದಿಂದ ಬರ್ತಾರ. ಈಗ ಅದೇ ಒಂದು ದ್ಯೋತಕವಾಗಿ ಇವತ್ತ ಅರವತ್ತು ಆ ನಾಲ್ಕು ಹುದ್ದೆ ಒಳಗೆ ಐವತ್ತೆಂಟು ಹುದ್ದೆಗಳು ಅವಿರೋಧವಾಗಿ ಆಯ್ಕೆಯಾಗ್ಯಾವ. ಏಳು ಹುದ್ದೆಗಳು ಮಾತ್ರ ಚುನಾವಣೆ ಮುಖಾಂತರ ಅವರು ಕೂಡ ಆಯ್ಕೆಯಾಗಿ ಇವತ್ತು ಎಲ್ಲರೂ ಒಂದಾಗಿ ಇವತ್ತು ನಿಮ್ಮ ಎದುರಿಗೆ ನಿಂತೀವಿ. ಈ ಕಾರಣಕ್ಕಾಗಿ ನಮ್ಮ ಗದಗ ಜಿಲ್ಲೆಯ ಒಂದು ಮಾದರಿ ಜಿಲ್ಲೆಯನ್ನಾಗಿ ಮಾಡೋಣಂತ ಮತ್ತೊಮ್ಮೆ ಹೇಳ್ತಾ ನನ್ನ ನಾಮಕರಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಕೇಳ್ಕೊತು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಅವ್ರಿಗೆ ಹೋರಾಟದ ಜೀವದ ಅದು.
ಕರೆ ಕರೆ ಸತ್ಯವಾದ ಮಾತು.
ತಳವಾರ ಸರ್ ಇಲ್ಲಿ ನೋಡ್ರಿ, ಸರ್ ಇಲ್ಲಿ ನೋಡಿ, ಬಳ್ಳಾರಿ ಸರ್ ಇಲ್ಲಿ ನೋಡಿ, ಕರಿಮೂರ ಕಪ್ಪಳವ್ರ, ಹಾ ಎಸ್ ಇಲ್ಲಿ ನೋಡಿ.